ಇವಾಗ ಹಾಲು kheer ready. Hi guys, welcome back to our new blog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಗೈಸ್, ನಾನಿವತ್ತು ಆಲ್ರೆಡಿ ದೀಪ ಹಚ್ಚಿದೆ, ಈವ್ನಿಂಗ್ ಬ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಗೈಸ್, ಇವತ್ತು ಹೇರ್ ಪ್ಯಾಕ್ ಹಾಕ್ಕೊಂಡ್ಬಿಟ್ಟು ತಲೆ ಸ್ನಾನ ಮಾಡಿದೆ. ಇವತ್ತು ಯಾವ ಹೇರ್ ಪ್ಯಾಕ್ ಹಾಕ್ಕೊಂಡಿದ್ದೆ ಅಂದರೆ, ನಾನು ಯೂಶ್ವಲಿ ಮೆಂತ್ಯ ಹೇರ್ ಪ್ಯಾಕ್ ಹಾಕ್ತೀನಿ. ಇವತ್ತು ಮೆಂತ್ಯ ಹೇರ್ ಪ್ಯಾಕ್ ಹಾಕಿದ್ದಿಲ್ಲ. ಇವತ್ತು ಫ್ಲೆಕ್ಸ್ ಸೀಡ್ಸ್ ಅಂದರೆ ಅಗಸೆ ಬೀಜದ್ದು ಹೇರ್ ಪ್ಯಾಕ್ ಹಾಕಿದ್ದೆ. ಅಗಸೆ ಬೀಜನ ಒಂದು ಪಾತ್ರೆಯಲ್ಲಿ ಒಂದು ಲೋಟ ನೀರು ಹಾಕ್ಬಿಟ್ಟು ಅದಕ್ಕೆ ಎರಡು ಸ್ಪೂನ್ ಅಗಸೆ ಬೀಜ ಹಾಕಿ ಚೆನ್ನಾಗಿ ಅದನ್ನು ಕುದಿಸ್ಬೇಕು. ಒಂದು 10 ಮಿನಿಟ್ಸ್ ಕುದ್ದಿದಾದ್ಮೇಲೆ ಅದು ಜೆಲ್ ಥರ ಬರುತ್ತೆ ಅಲ್ವಾ, ಅದು ಜೆಲ್ನ ನಾನು ಹೇರ್ಸಿಗೆಲ್ಲ ನೀಟಾಗಿ ಅಪ್ಲೈ ಮಾಡಿಕೊಂಡು ಒಂದು 1 ಅವರ್ ಬಿಟ್ಬಿಟ್ಟು ಹೇರ್ ವಾಶ್ ಮಾಡಿದೆ. ನಿಜ ರಿಸಲ್ಟ್ ಮಾತ್ರ ತುಂಬಾ ಚೆನ್ನಾಗಿದೆ. ಒಂದು ವೀಕ್ಲಿ ಒನ್ಸ್ ಆದರೂ ನಾವು ಯೂಸ್ ಮಾಡಬೇಕು ಅದು ಫ್ಲೆಕ್ಸ್ ಸೀಡ್ಸ್ನ. ಮಾಡಿದರೆ ಈ ಥರ ಹೇರ್ಸ್ ಕೂಡ ನೈಸ್ ಆಗುತ್ತೆ, ಗ್ರೋತಿಂಗ್ ಕೂಡ ಚೆನ್ನಾಗಾಗುತ್ತೆ. ಸೊ ನಾನು ಅವಾಗವಾಗ ಈ ಥರ ಎಲ್ಲ ಬೇರೆ ಬೇರೆ ಹೇರ್ ಪ್ಯಾಕ್ಸ್ ಎಲ್ಲ ಟ್ರೈ ಮಾಡ್ತಿರ್ತೀನಿ. ಒಂದೇ ಥರ ಹೇರ್ ಪ್ಯಾಕ್ ನಾನು ಯಾವಾಗಲೂ ಹಾಕಲ್ಲ. ಒಂದ್ಸರಿ ಮೆಂತ್ಯ ಪ್ಯಾಕ್ ಹಾಕಿದರೆ ಒಂದ್ಸತಿ ಆಲೋವೆರಾದು, ಒಂದ್ಸತಿ ಈ ಥರ ಫ್ಲೆಕ್ಸ್ ಸೀಡ್ಸ್ದು, ಹಾಗೆ ಈರುಳ್ಳಿ ಪ್ಯಾಕ್ ಎಲ್ಲ ಹಾಕ್ತಾ ಇರ್ತೀನಿ. ಒಂದೊಂದು ಸತಿ ಒಂದೊಂದು ಥರ ಡಿಫ್ರೆಂಟ್ ಡಿಫ್ರೆಂಟಾಗಿ ಹೇರ್ ಪ್ಯಾಕ್ಸ್ನ ಟ್ರೈ ಮಾಡ್ತಾ ಇರ್ತೀನಿ. ಹಾಗೆ ಇವತ್ತು ಅದೇ ರೀತಿ ಫ್ಲೆಕ್ಸ್ ಸೀಡ್ಸ್ದು ಅಗಸೆ ಬೀಜದ್ದು ಹೇರ್ ಪ್ಯಾಕ್, ಅಗಸೆ ಬೀಜದ್ದು ಜೆಲ್ ತೆಗೆದುಬಿಟ್ಟು ನೀಟಾಗಿ ತಲೆಗೆ ನೀಟಾಗಿ ಹೇರ್ಸಿಗೆಲ್ಲ ಅಪ್ಲೈ ಮಾಡಿಕೊಂಡು ಹೇರ್ ವಾಶ್ ಮಾಡಿದೆ. ಇಲ್ಲಿ ನೋಡಿ, ಹೇರ್ಸ್ ನಿಜ ಫುಲ್ಲು ಸ್ಮೂತಾಗಿದೆ. ಹೇರ್ ಸ್ಪಾ ಮಾಡಿಸ್ತೀವಲ್ವ ನಾವು, ಹೇರ್ ಸ್ಪಾ ಥರನೇ ಅದು ವರ್ಕ್ ಮಾಡುತ್ತೆ. ಅದು ಜೆಲ್ ಬಂದು ಸೇಮ್ ಹೇರ್ ಸ್ಪಾ ಮಾಡಿಸ್ಕೊಂಡಾಗ ಯಾವ ರೀತಿ ಅನಿಸುತ್ತೆ ಅಲ್ವಾ, ಅದೇ ರೀತಿ ನಮಗೆ ಫೀಲ್ ಆಗುತ್ತೆ. ಅಷ್ಟು ಒಂದು ಸತಿ ನಾವು ಯೂಸ್ ಮಾಡೋಷ್ಟೊತ್ತಿಗೆ ಅಷ್ಟೊಂದು ನೈಸ್ ಆಗಿರುತ್ತೆ ಹೇರ್ಸು. ನೀವು ಟ್ರೈ ಮಾಡಿ ಒಂದ್ಸರಿ, ವೀಕ್ಲಿ ಒನ್ಸ್ ಒನ್ಸ್ ಈ ಥರ ಯೂಸ್ ಮಾಡ್ತಾ ಬಂದರೆ ಹೇರ್ಸ್ ಕೂಡ ತುಂಬಾ ಚೆನ್ನಾಗಾಗುತ್ತೆ, ನೈಸ್ ಆಗುತ್ತೆ, hair growth ಆಗುತ್ತೆ, ಹೇರ್ ಫಾಲ್ ಆಗೋದಿಲ್ಲ. ಸೊ ನೀವು ಟ್ರೈ ಮಾಡಿ ನೋಡಿ ಒಂದ್ಸತಿ, ನಾನು ನಿಜ ಹೌದು ಕರೆಕ್ಟು ಅಂತ ಅಂತೀರ ಆಮೇಲೆ. ಓಕೆ ಗೈಸ್, ಇವತ್ತು ನಾನು ಇವಾಗ ಈವ್ನಿಂಗ್ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಲ್ವಾ, ಇವಾಗ ಅಡುಗೆ ಎಲ್ಲ ಮಾಡಬೇಕು. ಸ್ವಲ್ಪ ರೈಸ್ ಇದೆ, ಮಾರ್ನಿಂಗ್ ಮಾಡಿರೋದಿನೂ ಹಂಗೆ ಉಳಿದಿದೆ ರೈಸ್ ಸ್ವಲ್ಪ. ಇವಾಗ ಏನಾದರೂ ಲೈಟಾಗಿ ಮಾಡೋಣ ಅಂದ್ಕೊಂಡಿದ್ದೀನಿ. ನಾನು ಉಡ್ಬಿ ಇವತ್ತು ಖೀರ್ ಮಾಡು ಅಂತ ಹೇಳಿದರು, ಶಾವಿಗೆ ಖೀರು. ಅವ್ರಿಗೆ ಇವಾಗ ಶಾವಿಗೆ ಖೀರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ಹಾಲೆಲ್ಲ ಹಾಕ್ಬಿಟ್ಟು ಮಾಡ್ತೀವಲ್ಲ, ಹಾಲು ಸಕ್ಕರೆ ಹಾಕಿ ಶಾವಿಗೆ ಖೀರು ಮಾಡ್ತೀವಲ್ವ, ಆ ರೀತಿ ಮಾಡ್ತಾ ಇದ್ದೀನಿ ಇವತ್ತು ಶಾವಿಗೆ ಖೀರನ್ನ. ಯೂಶ್ವಲಿ ಬೆಲ್ಲ ಎಲ್ಲ ಹಾಕ್ಬಿಟ್ಟು ಮಾಡಿದರೆ ಇಷ್ಟಪಡಲ್ಲ ಇವರು. ಹಾಲು ಸಕ್ಕರೆ ಎಲ್ಲ ಹಾಕಿ ಡ್ರೈ ಫ್ರೂಟ್ಸ್ ಎಲ್ಲ ಹಾಕ್ಬಿಟ್ಟು ಹಾಲು ಖೀರು ಮಾಡಿದರೆ ತುಂಬ ಇಷ್ಟಪಟ್ಟು ತಿಂತಾರೆ. ಸೊ ಇವತ್ತು ಖೀರು ಮಾಡು ಅಂತ ಹೇಳಿದರು, ಮಾಡ್ತೀನಿ. ಅವ್ರು ಬರೋಷ್ಟ್ರೊಳಗೆ ಹಾಲು ಖೀರು ಮಾಡಿಬಿಟ್ಟು ರೆಡಿ ಮಾಡ್ತೀನಿ ಇವಾಗ. ಓಕೆ ಗೈಸ್, ನಾನಿವಾಗ ಶಾವಿಗೆಗೆ ಹಾಲು ಹಾಕ್ಬಿಟ್ಟು ಖೀರು ಮಾಡ್ತೀವಲ್ವ, ಶಾವಿಗೆ ಖೀರು, ಹಾಲು ಖೀರ್ ಅಂತಲೂ ಕರಿತೀವಿ. ಶಾವಿಗೆ ಹಾಲು ಖೀರು ಮಾಡೋದಕ್ಕೆ ನಾನು ಫ್ರೈಡ್ ಅಂದರೆ ರೋಸ್ಟೆಡ್ಡು, ಆಶೀರ್ವಾದ್ ರೋಸ್ಟೆಡ್ ಶಾವಿಗೆ ಪ್ಯಾಕೆಟ್ನ ತೊಗೊಂಡಿದ್ದೀನಿ. ಗೈಸ್, ಇದರಲ್ಲಿ ಫುಲ್ ಎಲ್ಲ ರೋಸ್ಟ್ ಆಗಿದೆ, ಶಾವಿಗೆ ಎಲ್ಲ ರೋಸ್ಟೆಡ್ಡು. ನಾವು ಮತ್ತೆ ಇದನ್ನೇನು ಎಣ್ಣೆಯಲ್ಲಿಲ್ಲ ತುಪ್ಪದಲ್ಲಿ ಏನು ಇದು ಬಿಸಿ ಮಾಡ್ಕೊಳ್ಳೋ ಅಂಥ ನೆಸೆಸಿಟಿ ಇಲ್ಲ, ಆಲ್ರೆಡಿ ಫ್ರೈಡ್ ಆಗಿದೆ. ಬೇಗನೆ ಈಸಿಯಾಗೂ ಮಾಡ್ಬೋದು. ಇದಕ್ಕೇನಿಲ್ಲ, ಒಂದು ಸ್ವಲ್ಪ ಶಾವಿಗೆ, ಫ್ರೈಡ್ ಶಾವಿಗೆ, ಒಂದು ಹಾಫ್ ಲೀಟರ್ನಷ್ಟು ಹಾಲು, ಒಂದೆರಡು ಬಟ್ಲು ಸಕ್ಕರೆ, ಹಾಗೆ ಇದಕ್ಕೆ ತುಪ್ಪದಲ್ಲಿ ಕರೆದ್ಬಿಟ್ಟು ಡ್ರೈ ಫ್ರೂಟ್ಸ್ ಹಾಕಿದರೆ ಶಾವಿಗೆ ಖೀರ್ ರೆಡಿ ಆಯಿತು. ಈಗ ಶಾವಿಗೆ ಖೀರ್ ಮಾಡೋಕ್ಕೆ ಹೋಗೋಣ ಬನ್ನಿ ಕಿಚನ್ಗೆ. ಇವಾಗ ನೋಡಿ, ಶಾವಿಗೆ ಪ್ಯಾಕೆಟ್ ಎತ್ಕೊಂಡಿದ್ದೀನಿ. ಹಾಲು ಬಂದು ಫ್ರಿಜ್ಜಲ್ಲಿದೆ. ಇಲ್ಲಿ ನೋಡಿ, ಇವಾಗ ತೋರಿಸ್. ಇಲ್ಲಿ ನೋಡಿ, ಫ್ರಿಜ್ಜೆಲ್ಲ ನಾನು ಇಷ್ಟು ನೀಟಾಗಿ ಕ್ಲೀನ್ ಮಾಡಿಟ್ಟಿರ್ತೀನಿ. ನನಗೆ ಒಂದು ಸ್ವಲ್ಪ ಏನಾದರೂ ಗಲೀಜಿತ್ತು ಅಂದರೂ ನನಗೆ ಇಷ್ಟ ಆಗಲ್ಲ. ಅದಕ್ಕೆ ಯಾವಾಗಲೂ ಫ್ರಿಜ್ ಯಾವಾಗಲೂ ನೀಟಾಗೇ ಇಟ್ಟಿರ್ತೀನಿ ನಾನು. ಟೊಮ್ಯಾಟೊ ಎಲ್ಲ ಈ ಥರ ಪುಟ್ಟಿಯೊಳಗೆ ಹಾಕಿಟ್ಬಿಟ್ಟಿದ್ದೀನಿ. ಗೈಸ್ ನೋಡಿ, ಇವತ್ತು ಚಿಗ್ಳಿ ಮಾಡಿದೆ. ಚಿಗ್ಳಿ ಅಂದರೆ ಹುಣ್ಸೆಹಣ್ಣು ಚಿಗ್ಳಿ ಅಂತ ಅಂತೀವಲ್ಲ, ಹುಣ್ಸೆಹಣ್ಣು ಹಾಕ್ಬಿಟ್ಟು ಬೆಲ್ಲ, ಜೀರಿಗೆ, ಬೆಳ್ಳುಳ್ಳಿ ಎಲ್ಲ ಹಾಕಿ ಮಾಡ್ತೀವಲ್ಲ ಚಿಗ್ಳಿ ಹುಣ್ಸೆಹಣ್ಣು, ಅದು ಮಾಡಿಬಿಟ್ಟು ಇಟ್ಟಿದ್ದೀನಿ ಫ್ರಿಜ್ಜಲ್ಲಿ. ಕಾಳೆಲ್ಲ ಇದೆ, ಏನಾದರೂ ಮಾಡ್ಬೋದು ಸಾಂಬಾರು. ಹಾಲಿದೆ ಇಲ್ಲಿ ನೋಡಿ, ಇದೊಂದು ಹಾಲಿದೆ, ಇದೊಂದು ಪ್ಯಾಕೆಟ್ ಇದೆ. ನಾವು ಹಾಫ್ ಲೀಟರ್ ಹಾಲು ತೊಗೊಳ್ತೀನಿ. ಹಾಫ್ ಲೀಟರ್ ಹಾಲು ಎತ್ಕೊಂಡೆ ನೋಡಿ. ಹಾಫ್ ಲೀಟರ್ ಹಾಲು, ಶಾವಿಗೆ ಪ್ಯಾಕೆಟ್ ತೊಗೊಂಡಿದ್ದೀನಿ. ಇಷ್ಟೊಂದು ಶಾವಿಗೆ ಹಾಕಲ್ಲ, ಒಂದು ಬಟ್ಲು ಶಾವಿಗೆ ಅಷ್ಟೇ. ಇಲ್ಲಿ ಸಕ್ಕರೆ ಇದೆ ನೋಡಿ, ಸಕ್ಕರೆ ಇದಿಷ್ಟು. ಇವಾಗ ಹಾಲು ಖೀರ್ ಮಾಡೋಕ್ಕೆ ಸ್ಟಾರ್ಟ್ ಮಾಡೋಣ.
ಇವಾಗ ಹಾಫ್ ಲೀಟರ್ ಹಾಲು ಹಾಕಿದ್ದೀನಿ. ಇವಾಗ ಗ್ಯಾಸ್ ಆನ್ ಮಾಡಿ ಇಟ್ಬಿಟ್ಟು ನೋಡಿ, ಹಾಫ್ ಲೀಟರ್ ಹಾಲು ಹಾಕಿದ್ದೀನಿ. ಇದಕ್ಕೆ ಒಂದು ಲೋಟ ನೀರು ಆ್ಯಡ್ ಮಾಡ್ತೀನಿ. ಶಾವಿಗೆ ಬೇಯಬೇಕಲ್ವಾ, ಒಂದು ಲೋಟ ನೀರು ಹಾಕ್ಬಿಟ್ಟು ಬಿಸಿ ಮಾಡಕ್ಕೆ ಇಟ್ಟಿದ್ದೀನಿ. ಅಷ್ಟರಲ್ಲಿ ಗೋಡಂಬಿ ದ್ರಾಕ್ಷಿ ಎಲ್ಲ ಹುರಿದ್ಬಿಡೋಣ. ನೋಡಿ, ಹಾಫ್ ಲೀಟರ್ ಹಾಲ್ಗೆ ಒಂದು ಲೋಟ ನೀರು ಹಾಕ್ಬಿಟ್ಟು ಇವಾಗ ಕುದಿಯೋಕೆ ಇಟ್ಟಿದ್ದೀನಿ. ಇವಾಗ ಗೋಡಂಬಿ, ದ್ರಾಕ್ಷಿ, ಬಾದಾಮಿ, ಗೋಡಂಬಿ, ದ್ರಾಕ್ಷಿ. ಇವಾಗ ಹಾಲು ಫುಲ್ಲು ಬಿಸಿ ಆಯಿತು. ನೋಡಿ, ಚೆನ್ನಾಗಿ ಬಿಸಿಯಾಗಿದೆ. ಇದಕ್ಕೆ ಇವಾಗ ನಾನು ಸಕ್ಕರೆನ ಆ್ಯಡ್ ಮಾಡ್ತೀನಿ. ಒಂದು ಬಟ್ಲು ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಟೇಸ್ಟಿಗೆ ತಕ್ಕಾಗೆ ನೀವು ಎಷ್ಟು ಶುಗರ್ ಬೇಕು ಅಂತೀರೋ ಅಷ್ಟು, ಸ್ವೀಟ್ ಎಷ್ಟು ಇಷ್ಟಪಡ್ತೀರಾ ಅಲ್ವಾ ಅಷ್ಟು ಹಾಕೋಬೋದು. ಹಾಗೆ ನೋಡಿ, ಎಷ್ಟು ಚೆನ್ನಾಗಿ ಚೆನ್ನಾಗಿ ಕುದಿಬೇಕು. ಇದು ಸ್ವಲ್ಪ ಹಾಲು ಗಟ್ಟಿ ಆಗಬೇಕು. ಇವಾಗಿನ ಸಕ್ಕರೆ ಆ್ಯಡ್ ಮಾಡಿದ್ದೀವಲ್ವಾ, ಸ್ವಲ್ಪ ಹಾಲು ಬಿಸಿ ಆಗಲಿ, ಗಟ್ಟಿ ಆಗಲಿ. ಈ ಕಡೆ ಇಲ್ಲಿ ನೋಡಿ, ಇವಾಗ ಒಂದು ಪ್ಯಾನ್ ಇಟ್ಕೊಳ್ತಾ ಇದ್ದೀನಿ. ಇವಾಗ ತುಪ್ಪ ಹಾಕಿಬಿಟ್ಟು ಗೋಡಂಬಿ, ದ್ರಾಕ್ಷಿ, ಬಾದಾಮಿ ಎಲ್ಲ ಹುರ್ಕೊಳ್ತಾ ಇದೀನಿ. ಇಲ್ಲಿ ನೋಡಿ, ಗೋಡಂಬಿ, ದ್ರಾಕ್ಷಿ, ಬಾದಾಮಿ ಇದನ್ನ ತುಪ್ಪದಲ್ಲಿ ಹುರ್ಕೋಬೇಕು. ಇಲ್ಲಿ ನೋಡಿ, ಹಾಲು ಆಗಲೇ ಕುದೀತಾ ಇದೆ, ಚೆನ್ನಾಗಿ ಕುದೀಲಿ, ಇನ್ನು ಸ್ವಲ್ಪ ಬಿಸಿ ಆಗಿದೆ.
ಇದು ಹುರಿದಿದ್ದಾದಮೇಲೆ ಕೆಳಗಡೆ ಇಳಿಸಿಟ್ಕೊಂಡ್ಬಿಡ್ತೀನಿ. ಇವಾಗ ತುಪ್ಪದಲ್ಲಿ ಹುರಿದಿರೋಂಥ ಡ್ರೈ ಫ್ರೂಟ್ಸು ರೆಡಿ ಇಟ್ಕೊಂಡಿದ್ದೀನಿ. ಹಾಗೆ ಏಲಕ್ಕಿ ಪೌಡರು, ಫ್ರೈಡ್ ಶಾವಿಗೆ, ಮತ್ತೇನು ಫ್ರೈ ಮಾಡೋಕ್ಕೆ ಹೋಗಿಲ್ಲ, ಆಲ್ರೆಡಿ ಫ್ರೈಡ್ ಇದೆ ಅಂತ. ನೋಡಿ, ಹಾಲು ಚೆನ್ನಾಗಿ ಕುದೀತಾ ಇದೆ. ಈ ಕುದೀತಾ ಇರೋಂಥ ಹಾಲಿಗೆ ಇವಾಗ ನಾವು ಶಾವಿಗೆನ ಆ್ಯಡ್ ಮಾಡಬೇಕು. ನೋಡಿ, ನಾನು ಒಂದು ಬಟ್ಲು ಶಾವಿಗೆನ ಹಾಕ್ಕೊಳ್ತಾ ಇದ್ದೀನಿ, ಫ್ರೈಡ್ ಶಾವಿಗೆ, ಆಶೀರ್ವಾದ್ ಫ್ರೈಡ್ ಶಾವಿಗೆ. ಇಲ್ಲಿ ನೋಡಿ, ಇದು ಹಾಲಲ್ಲಿ ಸಕ್ಕರೆಯಲ್ಲಿ ಚೆನ್ನಾಗಿ ಕುದೀಲಿ. ಇದು ಎಷ್ಟು ಚೆನ್ನಾಗಿ ಕುದೀತೋ ಅಷ್ಟು ಚೆನ್ನಾಗಿ ಆಗುತ್ತೆ ಇದು ಖೀರು. ಓಕೆ ಗೈಸ್, ಇಲ್ಲಿ ನೋಡಿ, ಇವಾಗ ಶಾವಿಗೆ ಹಾಕಿದ್ಮೇಲೆ ಈ ಥರ ಕುದೀತಾ ಇದೆ ಶಾವಿಗೆ ಖೀರು. ಶಾವಿಗೆ ಖೀರು ಮಾಡಬೇಕಾದ್ರೆ ನಾವು ಇದನ್ನ ಶಾವಿಗೆ ಸ್ವಲ್ಪ ಆದಷ್ಟು ಕಡಿಮೆನೇ ಹಾಕಬೇಕು. ಏನಕ್ಕೆ ಅಂದರೆ ಅದು ಫುಲ್ ತಣ್ಣಗಾದ್ಮೇಲೆ ಫುಲ್ ಗಟ್ಟಿ ಆಗಿಬಿಡುತ್ತೆ. ಆವಾಗ ಅದು ಫುಲ್ ಸ್ವಲ್ಪ ಪಾಯಸ ಪಾಯಸ ಥರ ಅನ್ಸೋದಿಲ್ಲ, ಖೀರ್ ಥರ ಅನ್ಸೋದಿಲ್ಲ, ಫುಲ್ ಗಟ್ಟಿ ಆಗಿಬಿಡುತ್ತೆ ಅಲ್ವಾ, ತಿನ್ನೋಕ್ಕೆ ಒಂಥರ ಚೆನ್ನಾಗಿ ಅನ್ಸೋದಿಲ್ಲ. ಮತ್ತೆ ಹಾಲೆಲ್ಲ ಆ್ಯಡ್ ಮಾಡಬೇಕಾಗುತ್ತೆ. ಅದಕ್ಕೆ ನಾವು ಆದಷ್ಟು ಕಡಿಮೆ ಪ್ರಮಾಣದಲ್ಲೇ ಶಾವಿಗೆನ ಆ್ಯಡ್ ಮಾಡ್ಕೊಳ್ಬೇಕು. ಕಡಿಮೆ ಹಾಕ್ಕೊಂಡ್ರೆ ಅದು ಅರಳೋಷ್ಟೊತ್ತಿಗೆ ಸರಿ ಹೋಗುತ್ತೆ ಹಾರಿದ್ಮೇಲೆ. ಹಾಗೆ ಏನಾದರೂ ತೆಳು ಆಯಿತು ಅಂದರೆ ಒಂದು ಸ್ಪೂನ್ ಇದನ್ನ ಏನದು 1 ಸ್ಪೂನ್ ಬಾದಾಮ್ ಪೌಡರ್ ಮಿಕ್ಸ್ ಮಾಡಿದ್ರೆ ಆಯಿತು. ಏನಾದರೂ ನಿಮಗೆ ತೆಳು ಅನ್ನಿಸ್ತು ಅಂದರೆ, ಥಿಕ್ನೆಸ್ ಬೇಕು ಅಂದರೆ ಬಾದಾಮ್ ಪೌಡರ್ನ ಆ್ಯಡ್ ಮಾಡ್ಬೋದು. ನಾನು ಇವಾಗ 1 ಸ್ಪೂನ್ ಬಾದಾಮ್ ಪೌಡರ್ ಆ್ಯಡ್ ಮಾಡ್ತೀನಿ. ಅದು ಚೆನ್ನಾಗಿ ಬೇಯಲಿ ಅಂತ ಬಿಟ್ಟಿದ್ದೀನಿ ಇವಾಗ ಶಾವಿಗೆನ. ಓಕೆ ಗೈಸ್, ಇವಾಗ ಅದು ಆಗ್ತಾ ಇದೆ. ಇದಕ್ಕೆ 1 ಸ್ಪೂನಷ್ಟು ನಾನು ಬಾದಾಮ್ ಪೌಡರ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಇಷ್ಟೇ ಸಾಕು. ಇದು ಏನಂದರೆ ಥಿಕ್ನೆಸ್ ಬರೋದಕ್ಕೆ ಮಾತ್ರ ನಾನು ಬಾದಾಮ್ ಪೌಡರ್ ಹಾಕ್ತಾ ಇರೋದು. ಸಾಕು ಅನಿಸುತ್ತೆ ನನಗೆ ಅಷ್ಟು. ಚೆನ್ನಾಗಿ ಬೆಂದಿದೆ ಶಾವಿಗೆ ಇಲ್ಲಿ ನೋಡಿ ಅಲ್ವಾ.
ಇವಾಗ ಇದಕ್ಕೆ ಏಲಕ್ಕಿ ಪೌಡರ್ ಆ್ಯಡ್ ಮಾಡ್ತಾಯಿದ್ದೀನಿ. ಏಲಕ್ಕಿ ಪೌಡರ್ ಆ್ಯಡ್ ಮಾಡಿದೆ. ಇವಾಗ ನೋಡಿ, ತುಪ್ಪನೂ ಇದೆ ಅದ್ರ ಜೊತೆ, ಡ್ರೈ ಫ್ರೂಟ್ಸ್ ಜೊತೆ. ಇವಾಗ ಹಾಲು ಖೀರ್ ರೆಡಿ. ಗೈಸ್ ನೋಡಿ, ಹಾಲು ಖೀರೆಲ್ಲ ರೆಡಿ ಆಯಿತು. ಇನ್ನೇನು ಆಫ್ ಮಾಡೋದಷ್ಟೇ, ಮುಚ್ಚಿಟ್ಬಿಡ್ತೀನಿ. ನೋಡಿ, ಮುಚ್ಚಿಬಿಟ್ಟು ಆಫ್ ಮಾಡಿಬಿಡ್ತೀನಿ. ಓಕೆ ಗೈಸ್, ಇವತ್ತಿನ ಒಂದು ಸಿಂಪಲ್ ಬ್ಲಾಗ್ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ಗೈಸ್, ಇವತ್ತಿನ ಸಿಂಪಲ್ ಬ್ಲಾಗ್ ನಿಮಗೆ ಏನಾದರೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಾನು ನೆಕ್ಸ್ಟ್ ಬ್ಲಾಗಲ್ಲಿ ಮತ್ತೆ ಸಿಗ್ತೀನಿ. Thanks for watching. Thank you so much. Bye.